ನೀವು ಪಾದಯಾತ್ರೆ ಆರಂಭಿಸ್ತಾ ಇದ್ದೀರಾ, ಆದ್ರೆ ಯತ್ನಾಳ್ ಅವರು ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಪಾದಯಾತ್ರೆ ಮಾಡಬೇಕು ಅಂತ ಇದು
ಮತ್ತು ರಮೇಶ್ ಜಾರಕಿಹೊಳಿ ಸಪರೇಟ್ ಪಾದಯಾತ್ರೆ ಕೂಡಲ ಸಂಗಮದಿಂದ
ನೋಡಿ,
ಜೊತೆಗೆ ಅವರು ಇನ್ನೊಂದು ಪ್ರಶ್ನೆ ಹುಟ್ಟಾಕಿದ್ದಾರೆ, ಅಂದ್ರೆ ಈಗಿನ ರಾಜ್ಯಾಧ್ಯಕ್ಷರ ನಾಯಕತ್ವಕ್ಕೆ ನಮ್ಮ ಬೆಂಬಲ ಇಲ್ಲ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ.
ಕೂಡಲ ಸಂಗಮ ಬಳ್ಳಾರಿವರೆಗೆ ಬೆಂಬಲ ಇಲ್ಲ ಅಂತಾನೆ.
ಇಲ್ಲ ಅಂತ ನೇರವಾಗಿ ಹೇಳಿ.
ನನಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಲ್ಲ. ಆದರೆ ನಾನು ಜಾರಕಿಹೊಳಿಯಲ್ಲಿ ಹೇಳ್ತೇನೆ, ನಾನು ನಮ್ಮ ಯತ್ನಾಳ್ರಲ್ಲಿ ಹೇಳ್ತೀನಿ, ಯಾವುದೋ ಭಿನ್ನ ಸ್ವರಗಳನ್ನು ನಾವು ಎತ್ತಿದರೆ ಇದರಿಂದಾಗಿ ಯಾರು ಕದ್ದು ಈಗ ನಾಯಕತ್ವ ವಹಿಸಿಕೊಂಡವರೇ ಕದ್ದವರು ಉಂಟಲ್ಲ, ಅವ್ರಿಗೆ ತಪ್ಪಿಸಿಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಈ ಹಾಸ್ಟೈಲ್ ಅಂತ ವಿಟ್ನೆಸ್ ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿದೆ. ಕೋರ್ಟ್ನಲ್ಲಿ ಹಾಸ್ಟೈಲ್ ವಿಟ್ನೆಸ್ನಾಗಿ ಪರಿವರ್ತನೆ ಮಾಡುವಂಥ ಕೆಲಸದಲ್ಲಿ ಅವರು ಕೂಡ ಪಾಲ್ದಾರರಾಗಿದ್ದಾರೆ ಅಂತ ನನಗೆ ಅನಿಸ್ತದೆ. ಯಾಕೆಂತ ಹೇಳಿದರೆ ಮಾಡಲಿ, ಈಗ ಬಳ್ಳಾರಿಯಲ್ಲಿ ನಾವು ಮಾಡಬೇಕು. ಯಾಕೆಂದರೆ ಬಳ್ಳಾರಿ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆ, ನಾಗೇಂದ್ರ ಅಲ್ಲಿಂದಲೇ ಬಂದವರು, ಪ್ಲಸ್ ಆ ಭಾಗದಲ್ಲಿ ಬಳ್ಳಾರಿಯಲ್ಲಿ 5 ಸ್ಥಾನಗಳು ಅದು ಎಷ್ಟೇ ಸ್ಥಾನಗಳಿಗೆ ಮೀಸಲಾಗಿಟ್ಟಿರುವಂಥದ್ದು. ಅವರ ದುಡ್ಡನ್ನು ನುಂಗಿ ನೀರು ಕುಡಿದ ಕಾರಣ ಬಳ್ಳಾರಿಯವರನ್ನು ಭಾರಿ ದೊಡ್ಡ ಹೋರಾಟ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀವಿ ನಾವು. ಇದೇ ರೀತಿಯಲ್ಲಿ ವ್ಯಕ್ತಿಗತವಾದಂಥ ಹೋರಾಟ ಅಲ್ಲ ಇದು, ಇದು ಯಾವುದೋ ಪ್ರಚಾರಕ್ಕೋಸ್ಕರ ಮಾಡುವಂಥ ಹೋರಾಟಗಳಲ್ಲ, ಇದು ಒಂದು ಸಾರ್ವಜನಿಕರ ಹಿತಾಸಕ್ತಿಯಿಂದ ಮಾಡುವಂಥ ಒಂದು ಹೋರಾಟ. ಆದ ಕಾರಣ ಜಾರಕಿಹೊಳಿ ಅವರು ಅಲ್ಲಿ ಮಾಡೋದಿದ್ರೆ ಮಾಡಲಿ, ತೊಂದರೆ ಇಲ್ಲ. ಆದರೆ ಅವರು ಪಕ್ಷದ ಪರ್ಮಿಷನ್ ತಗೊಂಡು ಮಾಡಬೇಕು. ನಮ್ಮ ಯತ್ನಾಳು ಕೂಡ ಪಕ್ಷದ ಪರ್ಮಿಷನ್ ತಗೊಂಡು ಮಾಡಬೇಕು. ಬೇಸರಗಳು ಎಲ್ರಿಗೂ ಇದೆ, ಬೇಸರಗಳು ಎಲ್ರಿಗೂ ಇದೆ. ವ್ಯಕ್ತಿಯ ಮೇಲೆ ಬೇಸರ ಇರ್ಬೋದು, ಆದರೆ ಪಕ್ಷದ ಮೇಲೆ ಬೇಸರ ಮಾಡಬಾರ್ದು. ಇದೊಂದು ಪಕ್ಷದ ಹೋರಾಟ, ಇದೊಂದು NDA ಹೋರಾಟ. ಅಂದರೆ ನಮ್ಮ ಎರಡು ಪಕ್ಷಗಳು ಸೇರಿ ಇಲ್ಲಿರುವಂಥ ಹೋರಾಟ. ಆದ ಕಾರಣ ಇದಕ್ಕಿಂತ ವಿಭಿನ್ನವಾದಂಥ ಹೋರಾಟ ಮಾಡ್ತೇನೆ ಅಂತ ಹೇಳುವಂಥದ್ದು ಅದು ನಿಮ್ಮ ಜಾರಕಿಹೊಳಿ ಇರ್ಬೋದು, ಅದು ಯತ್ನಾಳ್ ಇರ್ಬೋದು, ಅದು ಪಕ್ಷದ ವ್ಯಾಪ್ತಿಯಿಂದ ಹೊರಗೆ ಹೋಗಿ ಮಾಡುವಂಥದ್ದು. ಒಂದು ರೀತಿಯಲ್ಲಿ ಪಕ್ಷದ ಇವತ್ತಿನ ವ್ಯವಸ್ಥೆ ಇವತ್ತು ನೋಡಿ, ವಿಧಾನಸಭೆಯೊಳಗೆ, ವಿಧಾನ ಪರಿಷತ್ನೊಳಗೆ ಸಾರ್ವಜನಿಕರು ಅಕ್ಸೆಪ್ಟ್ ಮಾಡುವ ರೀತಿಯಲ್ಲಿ ಕಾಂಗ್ರೆಸ್ನ ಹಲವಾರು ಶಾಸಕರು ಕೂಡ ಹೌದಪ್ಪ ಇದರಲ್ಲಿ ಏನೋ ಆಗಿದೆ ಅಂತ ಹೇಳುವಂಥ ರೀತಿಯಲ್ಲಿ ಅಲ್ಲಿ ಹೋರಾಟಗಳನ್ನು ನಡೆದು ಇವತ್ತು ಅದನ್ನು ಜನರ ಹತ್ತಿರ ತಗೊಂಡೋಗುವುದರಲ್ಲಿ ಒಂದು ವಿಭಿನ್ನ ಧೋರಣೆ ತಾಳುವಂಥದ್ದು ಅದು ಸರಿಯಲ್ಲ.
ಇದಕ್ಕೊಂದು ಆ್ಯಡ್ ಮಾಡೋದಾದ್ರೆ ಅರವಿಂದ್ ಲಿಂಬಾವಳಿ ಅವರು ಒಂದು ಟ್ವೀಟ್ ಮಾಡ್ತಾರೆ, ಸದನದ ಒಳಗಡೆ ಮಾಡಿರುವಂತಹ ಹೋರಾಟ ಕೇವಲ ಹೊಂದಾಣಿಕೆ ಹೋರಾಟ ಇಲ್ಲ ಅಂತ ನೇರವಾಗಿ ಅವರು ಕೂಡ ಪಕ್ಷದ ಹಿರಿಯ ನಾಯಕರು.
ಅಂದ್ರೆ ಪಕ್ಷದ ಪರ್ಫಾರ್ಮೆನ್ಸ್ ಸರಿ ಇಲ್ಲ.
ಅವರು ಸರಿ, ಅವರು ಹೇಳಿದ್ರಲ್ಲಿ ಸರಿ ಇದೆ. ಹೊಂದಾಣಿಕೆ ಹೋರಾಟ ಅಂದರೆ BJP JDS ಹೊಂದಾಣಿಕೆ ಹೋರಾಟ ಮಾಡಿದ್ದು ಅಂತ ಅವರು ಹೇಳಿರುವಂಥದ್ದು.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಹೇಳ್ತಾರೆ.